ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಇದೆ ನೋಡೋಮನಿ ನಾವು ಹಾಕೋ ರೇಟಿಗಳು ಕೇನೇನ್ ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡಮ್ಮನ ಕೋಲಾರ ಟಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆಗೆ ನೆನ್ನೆ ಟೊಮೊಟೊ ಬೆಲೆ ಸ್ವಲ್ಪ ಏರುಪೇರಾಗಿದೆ ನಾಟಿ ಟಮಟೋ ಹದಿನೈ ಕೆಜಿ ಬಾಕ್ಸು ಕೇನ ಮಂಡಿಯಲ್ಲಿ ತಡ್ಕೋ ಟೊಮಾಟ ಮುಚ್ಚಾಗಿ ಗುಳಿತು ಹದಿನೈದು ಕೆ ಜಿ ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಅವ್ರಿಗೆ ಸೆಕೆಂಡ್ ಕ್ವಾಟಮ ಮೀಡಿಯಮ್ ಸೈಸ್ ಕ್ವಾಟಿಟಿ ಇದು ನವೆಂಬರ್ ತಿಂಗಳ ಟೊಮೊಟೊ ಬೇಲೆ ಏನಾಗ್ಬೋದು ಅದ ಬಗ್ಗೆ ವೀಡಿಯೋ ಮಾಡಿದ್ದೀನಿ ಪುಟ್ಟ ರೈತ ಬಂದು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದು ಚೆಕ್ ಮಾಡಿ ಕೊನೆಯಲ್ಲಿ ವೀಡಿಯೋ ಬರ್ತದೆ ಚೆಕ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ನಾನೂರು ರೂಪಾಯಿ ಅವರು ಇದೆ ಫಸ್ಟ್ ಕ್ವಾರ್ಟರ್ ಮಾಡಿ ಒಳಗೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದು ನಾನೂರು ರೂಪಾಯಿ ನಾನ್ನೂರ ತೊಂಬತ್ತು ರೂಪಾಯಿ ಟಾಪ್ ರೇಟ ಇದೆ ಫೈನ್ ಕ್ವಾಲ್ಟಿ ಇದು ಚೆನ್ನರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನಾಸಾಪುರ ಹಳ್ಳಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿ ಗ್ರೋತ್ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋ ಸರ್ ನಮ್ಮ ಮೇಲೆ ಎಂತೂ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆನಲ್ಲೇ ಇದು ಆರು ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ವಿಲ್ಲು ಒಂದು ವಾರಕ್ಕ ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡ್ದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸೀಡ್ಸು ತರ್ಡ್ ಕ್ವಾ ಟಮಟೊ ಮಚ್ಚಿಗೆ ಗೋಳಿಕಾಯೋದು ಹದಿನೈದು ಕೆ ಜಿ ಬಕ್ಸು ನೂರು ರೂಪಾಯಿಂದ ಇನ್ ಇನ್ನೂರು ರೂಪಾಯಿ ಹೊರಗಿದೆ ಸೆಕೆಂಡ್ ಕ್ವಾ ಟೊಮಾಟೋ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೀತಿಯಾಗಿ ಶೇರ್ ಮಾಡಿ ಇನ್ನೂರು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಹೊರಗಿದೆ ಫಸ್ಟ್ ಕ್ವಾ ಟಮಟೊ ಒಳ್ಳೆ ಶಾಂಪೋಗೆ ದಪ್ಪ ಮಾಲು ಟಾಪ್ ರೇಟ್ ಫೈನ್ ಕ್ವಾಲ್ಟಿ ಅದು ಮುನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಅವ್ರಿಗೆ ಇದೆ ಇದು ಕೊಲಾ ಟೊಮಾಟೊ ಮಾರ್ಕೆಟ್ ಇವತ್ತು ರೇಟ್ ಕ್ಲು ಸೀಡ್ಸ್ ರೇಟ್ ಡೌನ್ಗೆ ಏನಕ್ಕಪ್ಪ ಅಂದರೆ ಒಳ್ಳೆ ಕ್ವಾಲಿಟಿ ಬಂದಿಲ್ಲ ಮಾರ್ಕೆಟ್ಗೆ ಅದಕ್ಕೆ ಡೌನ್ ಅಷ್ಟೇ ಇದರ ರೇಟ್ ಜಂಪ್ ಆಗ್ತಿತ್ತು ನಾಟಿ ನಾನ್ನೂರ ತೊಂಬ ತೊಂಬತ್ತು ರೂಪಾಯಿ ಜಂಪ್ ಆಗಿದೆ ಸ್ಟೀಲ್ ಮಾತ್ರ ಸ್ವಲ್ಪ ಕ್ವಾಲಿಟಿ ಇಲ್ಲ ಅದಕ್ಕೆ ಸ್ವಲ್ಪ ಡೌನ್ ಆಗಿದೆ ಅಷ್ಟೇ ಫಾಲೋ ಮಾಡ್ತಾ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್ ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ ಇದರ ಜೊತೆಗೆ ಮೂವತ್ತು ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಎರಡು ಒಂದು ನಾಲ್ಕು ಸೊನ್ನೆ ನಾಲ್ಕು ಮೂರು